ನನ್ನ ಮತ್ತು ಶಂಭು ರಾಮನ ನಿತ್ಯ ವಾಕಿಂಗ್ ಝಲಕುಗಳು. ಮಂಚದ ಕೆಳಗೆ ಮಲ್ಕೊಂಡಿದ್ದಾನೆ ನೋಡ್ರಿ. ಬಾರೋ ಅವ್ರಿಗೆ ವಾಕಿಂಗ್ ಸ್ಟಾರ್ಟ್ ಮಾಡೋಣ ಬಾರೋ. ಅಷ್ಟು ಸಲೀಸಲ್ಲಿ ಬರಲ್ಲ ಅವನು.
ಬಾಪ ಶಂಭು, ಬಾ ಹೋಗೋಣ, ವಾಕಿಂಗ್ ಹೋಗೋಣ ಬಾ.
ಅವನನ್ನು ತಯಾರಾದ್ರ ಮೇಲೆ ಹೊರಡೋಣ ಅಂತ ರೆಡಿ ಆಗ್ತಾನೆ.
ಬಾ ಜಾಣ ಬಾ, ಜಾಣ ಬಾ, ಜಾಣ ಬಾ.
ನೋಡಿ ಹೊರಡ್ತಾ ಇದ್ದ. ಆದರೆ ಅವನ ಹಾಸಿಗೆ ಇಲ್ಲೇ ಇದೆ.
ನಿನ್ನ ಹಾಸಿಗೆ ಇರೋದು ಅಲ್ಲಿ, ನೀನು ಬಂದು ಮಲಗಿರೋದು ಇಲ್ಲಿ.
ಹಾಸಿಗೆಗಿಂತ ಜಾಸ್ತಿ ಅವನು ನನ್ನ ಮಂಚದಲ್ಲಿ ಮಲಗ್ತಾನೆ.
ಹಾಂ,
ಹ್ಞೂ ಈಗೆಲ್ಲ ರೆಡಿ ಆದ. ಆಟ ಗೀಟ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ.
ಹೊರಡೋಣ?
ಈಗ ಇವನಿಗೆ ಸೌತೆಕಾಯಿ ನೀರಿಗೋಸ್ಕರ ಒಂದು ಪಾತ್ರೆ ಒಂದು ಪಾತ್ರೆ ಇಟ್ಟಿಟ್ಟಿರ್ತೀನಿ, ತಗೋಬೇಕು, ಅದು ಹಿಡ್ಕೋಬೇಕು. ಅದಾದ್ರ ಮೇಲೆ ನೀರಿನ ಬಾಟ್ಲು ತಗೋಬೇಕು, ಬಾಟ್ಲು ತೆಗೆದಿಟ್ಟೆ. ಇನ್ನು ಸೌತೆಕಾಯಿ ಸೌತೆಕಾಯಿ ಇವತ್ತಿನ ಅವನ ವಾಕಿಂಗ್ಗಿಂತ ಮುಂಚೆ ತಿನ್ನೋವಂಥದ್ದು. ಇವನ್ನೆಲ್ಲ ಜೋಡಿಸ್ಕೊಂಡು ಈಗ ಬಾಟ್ಲನ್ನು ನೀರು ಟ್ಯಾಪ್ ನೀರು ಇಟ್ಕೊತೀನಿ. ಅವನಿಗೆ ಫಿಲ್ಟರ್ ನೀರನ್ನು ಕೊಡಬಾರ್ದು ಅಂತ ಹೇಳಿದ್ರಿಂದ ಫಿಲ್ಟರ್ ನೀರನ್ನು ಅವನಿಗೆ ಕೊಡಲ್ಲ. ಹಾಗಾಗಿ ಟ್ಯಾಪಿನ ನೀರು ಮಾತ್ರ ಅವನಿಗೆ ತಿನ್ನಿಸ್ಕೊಳ್ಳೋದು. ನಂತರದಲ್ಲಿ ಸೌತೆಕಾಯಿ ತುರ್ಕೋಬೇಕು. ಸೌತೆಕಾಯಿ ತೊಳೆದು ಒರೆಸಿ ತಗೊಂಡು ಅದನ್ನೆಲ್ಲ ತುಂಡುಗಳ ಸ್ಲೈಸ್ ಮಾಡಿ ಅದನ್ನು ಈ ಬೌಲಲ್ಲಿ ಇಟ್ಕೊಂಡು ಇರ್ತೀನಿ. ಇದೇ ಬೌಲ್ ತೊಳೆದು ಮತ್ತೆ ಅವನಿಗೆ ಕುದಿಯೋ ನೀರಿಡೋಂಥದ್ದು ಸೌತೆಕಾಯಿ ತಿಂದಾದ್ರ ಮೇಲೆ. ಇದಾದ ಮೇಲೆ ಈಗ ನಾನು ಮತ್ತು ಅವನು ಖರ್ಜೂರ ತಿನ್ಬೇಕು ನಾವಿಬ್ಬರೀಗ.
ಏಯ್ ಹೊರಡೋಣ ಶಂಭು, ಇಲ್ಲೇ ಹೊರಡೋಣ.
ನೋಡಿ ಹೊರಡ್ತಾ ಇದ್ದೀವಿ.
ಜಾಣ ಹುಡುಗ, ಜಾಣ ಜಾಣ.
ರೆಡಿ ಆದ ಈಗ ಈ ಖರ್ಜೂರ ಹತ್ತು ಹನ್ನೆರಡು ಖರ್ಜೂರ ಇದೆ. ಖರ್ಜೂರವನ್ನು ಫಸ್ಟು ತೊಳಿತೀನಿ. ತೊಳೆದು ಅದರಲ್ಲಿ ಬೀಜ ತೆಗೆದು ಅರ್ಧ ಅವನಿಗೆ, ಅರ್ಧ ನನಗೆ. ನೋಡಿ ಹೇಗೆ ತಿಂತಾ ಇದ್ದಾನೆ ಅಂತ ಖರ್ಜೂರ. ಅದು ಶಕ್ತಿದಾಯಕ ಕೂಡ. ಇದರ ನಂತರದಲ್ಲಿ ಸೌತೆಕಾಯಿ ಬೌಲು, ನೀರಿನ ಬಾಟ್ಲು ತಗೊಂಡು ಇಬ್ಬರು ಮುಂದಿನ ಕೋಣೆಗೆ ಬರ್ತೀವಿ. ಬಂದು ಅಲ್ಲಿ ಮೂಲೆ ಸ್ಟ್ಯಾಂಡಲ್ಲಿ ಇಟ್ಟು ಈಗ ಬೆಲ್ಟ್ ತರಬೇಕು ಅಂತ ಬೆಲ್ಟ್ ನೋಡಿದೆ ಇದೆ. ಬೆಲ್ಟ್ ತಗೊಂಡು ಆ ಬೆಲ್ಟನ್ನು ಅವನ ಕುತ್ತಿಗೆಯ ಚೈನಿಗೆ ಹಾಕ್ಕೊಂಡು ಈಗ ಅಲ್ಲಿ ಕರ್ಕೊಂಡು ಹೋಗೋದು.
ಆಮೇಲೆ ನನ್ನ ವಾಚ್ ಇದೆಯಲ್ಲ, ವಾಕಿಂಗ್ ಟ್ರ್ಯಾಕಿಂಗ್ ಟ್ರ್ಯಾಕ್ ವಾಚ್, ಅದರಲ್ಲೆಲ್ಲ ಸೆಟ್ ಮಾಡ್ಕೊಂಡು ವಾಕಿಂಗಿಗೆ ಹೋಗಿ ಸೆಟ್ ಗೋ ಅಂತ ಒತ್ಬಿಟ್ರೆ ಅದು ಮೂರು ಎರಡು ಒಂದು ಇನ್ನು ಅದು ನಿಮಿಷ ಸೆಕೆಂಡ್ ಸ್ಟಾರ್ಟ್ ಆಗುತ್ತೆ. ಈಗ ಪಕ್ಕದ ಗೇಟ್ ತೆಗೆದು ಅಲ್ಲಿ ಬಿಸ್ಕೆಟ್ ಕೊಡೋದು. ಬಿಸ್ಕೆಟ್ ಅವನಿಗೆ ಅಲ್ಲಿ ನಾಲ್ಕು ವಾಕಿಂಗ್ ಹತ್ರ, ಇಲ್ಲೆರಡು. ನೋಡಿ ಎಲ್ಲ ರೆಡಿ ಐತೆ. ಈಗ ಒಂದು ಬಿಸ್ಕೆಟ್ಟು ಅವನು ತಿನ್ನುವಂಥದ್ದು. ಬಿಸ್ಕೆಟೆಲ್ಲ ತಿಂದ ಮೇಲೆ ಇವನನ್ನು ನಾನು ಮುಂದಿನ ಬಾಗಿಲು ತೆಗೆದು ಹೊರಗೆ ಹೊರಡ್ತೀವಿ. ನೋಡಿ, ಗೇಟಿನ ಕೀ, ಮೂರು ಗೇಟಿಗೆ ಮೂರು ಬೀಗ, ನನ್ನ ಆಫೀಸ್ ಕೀ, ಸೌತೆಕಾಯಿ, ನೀರು, ಡೆಟಾಲು, ಬ್ಲೀಚಿಂಗ್ ಪೌಡ್ರು ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತೊಂದು ಅಭ್ಯಾಸ ಇದೆ ನನಗೆ ಮೊದಲಿಂದನೂ, ಮುಖ ತೊಳಸೋದೊಂದು ಅಭ್ಯಾಸ. ಆದರೆ ಇವತ್ತು ಚಳಿ ಜಾಸ್ತಿ ಇದೆ, ಸ್ವಲ್ಪ ಹಿಂಜರಿಕೆ, ಆದರೂ ಮುಖ ತೊಳಸ್ಲೇಬೇಕು. ಮುಖ ತೊಳೆದ್ರ ಮೇಲೆ ಹೊರಡ್ತಾನೆ. ಈಗ ಎಲ್ಲ ಗೇಟ್ಗಳಿಗೆ ಲಾಕ್ ಮಾಡ್ತಾಯಿದ್ದೀನಿ. ಈ ಗೇಟಿಗೆ ಲಾಕ್ ಮಾಡಿದ್ದೀನಿ. ಅದೇ ರೀತಿ ಇನ್ನೊಂದು ಗೇಟಿದೆ ಈ ಕಡೆಯಿಂದ ನಮ್ಮ ಲಾಡ್ಜ್ ಹಿಂಭಾಗಕ್ಕೆ ಹೋಗೋ ಗೇಟು ಓಣಿನಲ್ಲಿದೆ. ಈ ಗೇಟಿಗೂ ಲಾಕ್ ಮಾಡಿದ್ದೀನಿ. ಈಗ ಇಲ್ಲಿಂದ ಶಂಭುರಾಮನಿಗೀಗ ಸೌತೆಕಾಯಿ ಕೊಡುವಂಥದ್ದು. Thanks ಕೊಡ್ತಾನೆ ಫಸ್ಟಿಗೆ. Thanks ಕೊಟ್ಟರ ಮೇಲೆ ಸೌತೆಕಾಯಿ ತಿನ್ನಲಿಕ್ಕೆ ಪ್ರಾರಂಭಿಸ್ತಾನೆ. ಒಂದೊಂದೇ ಸ್ಲೈಸ್ ಕೊಟ್ಟು ಸೌತೆಕಾಯಿ ತಿಂದ್ರ ಮೇಲೆ ಇನ್ನೂ thanks ಕೊಡ್ತಾನೆ. ಎಲ್ಲ ಸೌತೆಕಾಯಿ ಖಾಲಿ ಆದ್ರ ಮೇಲೆ ನೋಡಿ ಇಲ್ಲಿ ನೀರುಗಳಿದೆ. ಇದು ನನ್ನ ಗಾರ್ಡನ್ಗಳಿಗೆಲ್ಲ, ಇದು ಇಲ್ಲಿ ಗಾರ್ಡನ್ನಿಗೆಲ್ಲ ಇಲ್ಲಿ ನೀರು ತಗೊಂಡು ಅದಕ್ಕೆ ಡೆಟಾಲ್ ಹಾಕ್ತೀನಿ. ವಾಕಿಂಗ್ ಮುಗಿದ್ರ ಮೇಲೆ ಅವನ ಕಾಲು ತೊಳಸ್ಲಿಕ್ಕೆ ಈ ನೀರನ್ನು ಉಪಯೋಗಿಸುತ್ತೇನೆ. ನೋಡಿ, ನೀರಿಗೆ ಡೆಟಾಲ್ ಹಾಕ್ಕೊತೀನಿ. ಡೆಟಾಲನ್ನು ಹಾಕಿದ ನೀರಲ್ಲಿ ಅವನಿಗೆ ಪ್ರತಿನಿತ್ಯ ವಾಕಿಂಗ್ ನಂತರ ಕಾಲು ತೊಳಸೋದು. ಇನ್ನು ಇಲ್ಲಿಂದ ವಾಕಿಂಗ್ ಕಡೆ ಹೋಗ್ತೀವಿ. ವಾಕಿಂಗ್ ಟ್ರ್ಯಾಕಲ್ಲಿ ಗಿಡಗಳಿಗೆಲ್ಲ, ಪಾಟಲ್ಲಿರೋ ಗಿಡಗಳಿಗೆಲ್ಲ ನೀರು ಹಾಕಬೇಕು. ಅದು ನನ್ನ ಕೆಲಸ.
ನೀರನ್ನೆಲ್ಲ ಹಾಕಿ ಗಿಡಗಳನ್ನು ಜವಾಬ್ದಾರಿ ಮಾಡಬೇಕು. ಅದಾದ ಮೇಲೆ ವಾಕಿಂಗ್ ಸ್ಟಾರ್ಟ್ ಮಾಡಬೇಕು. ಎಲ್ಲಿದ್ದಾನೆ
ಬರ ಬರ ಕಡೆ ಬಾ ಬಾ ಇಲ್ಲಿ ಇಲ್ಲಿ ಎಡೆ.
ಎಲ್ಲಿದ್ದಾನೆ ಬಾರೋ ಶಂಭುರಾಮ, ಬಾ.
ನಡಿ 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 ಹೋಗು.
ವಾಕಿಂಗ್ ಮಾಡ್ಕೊಳ್ತಾ ವಾಕಿಂಗ್ ಅವನ ಜೊತೆಗೆ ನಾನು ವಾಕಿಂಗ್ ಪ್ರಾರಂಭ. ಒಂದು ಗಂಟೆ ವಾಕಿಂಗ್ ಆದ್ರ ಮೇಲೆ ನೋಡಿ, ಅವನ ಕಾಲನ್ನು ತಗೊಂಡು ಕ್ಲೀನಾಗಿ.